ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ.
ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ.
ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ.
ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ.
ಅಂಧಕಾರವನ್ನು ಅಳಿಸುವ ಗುರುವೇ, ನಿನ್ನನ್ನೇ ನಂಬಿ ನಾನು ಬಂದಿರುವೆ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ.
ಕರುಣಿಸುವೆ ಕರುಣಾಳು ಬಸವಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಆ ದೇವ ಈ ದೇವ ಮಹಾದೇವ ನೆನಬೇಡ, ಆ ದೇವರ ದೇವ ಭುವನದ ಪ್ರಾಣಿಗಳಿಗಾದವನೇ ದೇವ ಸರ್ವಜ್ಞ. ಅಲ್ಲಿರ್ಪ ನಿಲ್ಲಿರ್ಪ ನೆಲ್ಲಿರ್ಪ ನೆನಬೇಡ, ಕಲ್ಲಿನಂತಿರ್ಪ ಮಾನವನ ಮನಕರಗೆ ಅಲ್ಲಿಯೇ ಇರ್ಪ ಸರ್ವಜ್ಞ. ಆ ದೇವ ಈ ದೇವ ಮಹಾದೇವ ನೆನಬೇಡ. ಅಂದ್ರೆ ದೇವ್ರು ಸಿಕ್ಕಾಪಟ್ಟೆ ಮಾಡ್ಕೊಂಡಿದ್ದಾನಲ್ಲ ಮನುಷ್ಯ, ಅದಕ್ಕೆ ಅವನು ಹೇಳ್ತಾನೆ ಸರ್ವಜ್ಞ. ಆ ದೇವ, ಆ ದೇವ ಅಂದ್ರೆ ಅಲ್ಲಿ ತೀರ್ಥಕ್ಷೇತ್ರಗಳಲ್ಲಿ ಆ ಊರಲ್ಲಿ ಈ ಊರಲ್ಲಿ ಇರ್ತಕ್ಕಂತಹ ದೇವರು ಆ ದೇವ. ಈ ದೇವ ಅಂದ್ರೆ ಇಲ್ಲಿ ಮನೆ ದೇವರು, ಊರ್ ದೇವರು, ಗ್ರಾಮ ದೇವತೆ ಇವೆಲ್ಲ ಇದಾವಲ್ಲ. ಆ ದೇವ ಈ ದೇವ ಮಹಾದೇವ ನೆನಬೇಡ. ಆ ದೇವರ ದೇವ, ಆ ದೇವರ ದೇವ ಯಾರಪ್ಪ ಅಂದ್ರೆ ಭುವನದ ಪ್ರಾಣಿಗಳಿಗೆ ಆದವನೇ ದೇವ ಸರ್ವಜ್ಞ. ಯಾರು ಭುವನದ ಪ್ರಾಣಿಗಳಿಗೆ ಹಿತವನ್ನು ಉಂಟು ಮಾಡ್ತಾನೋ, ಮನುಷ್ಯರಿಂದ ಹಿಡ್ಕೊಂಡು ಎಲ್ಲ ಸಕಲ ಜೀವಿಗಳಿಗೆ ತನ್ನ ಬದುಕಿನ ಜೊತೆಗೆ ಜೊತೆಗೆ ಅವಕ್ಕೂ ಹಿತವನ್ನು ಉಂಟು ಮಾಡ್ತಕ್ಕಂಥ ಅವನು ನಿಜವಾದ ದೇವರು. ಆ ದೇವ ಈ ದೇವ ಮಹಾದೇವ ನೆನಬೇಡ, ಆ ದೇವರ ದೇವ.
ಅಂದ್ರೆ ಪರಮಾತ್ಮ ಅಂತ ಒಬ್ಬ ಇದ್ರೆ ಇದಾನೆ, ನಿರಾಕಾರ, ನಿರ್ಗುಣ, ನಿರಂಜನ. ಆ ದೇವರಿಗೂ ದೇವ ಯಾರಪ್ಪ ಅಂದ್ರೆ ಇವನು, ಭುವನದ ಪ್ರಾಣಿಗಳಿಗೆ ಒಳ್ಳೆಯನ್ ಮಾಡೋ. ಅಂದ್ರೆ ಆ ದೇವರು ಕೂಡ ನಿನ್ನನ್ನು ಮೆಚ್ಚಿ ಹುಡ್ಕೊಂಡ್ ಬರ್ತಾನೆ, ಅಥವಾ ನಿನ್ನ ಹೃದಯದಲ್ಲಿ ಜಾಗೃತನಾಗ್ತಾನೆ. ಹಿತವನ್ನ ಉಂಟು ಮಾಡುವಂತಹದ್ದು, ಸಕಲ ಜೀವರಿಗೂ ಹಿತವನ್ನು ಉಂಟು ಮಾಡ್ತಕ್ಕಂತಹದ್ದು ಅದು ನಿಜವಾದಂತಹ ಭಕ್ತಿ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಆ ದೇವ ಈ ದೇವ ಮಹಾದೇವ ನಿನ ಬೇಡ, ಆ ದೇವರ ದೇವ ಭುವನದ ಪ್ರಾಣಿಗಳಿಗೆ ಆದವನೇ ದೇವ ಸರ್ವಜ್ಞ. ಅಲ್ಲಿರ್ಪ ನಿಲ್ಲಿರ್ಪ ನೆಲ್ಲಿರ್ಪ ನಿನ ಬೇಡ. ಎಂತ ಅದ್ಭುತ ಪ್ರಾಸ ನೋಡಿ, ಅದ್ಭುತ ಕನ್ನಡ, ಕನ್ನಡ ಭಾಷೆಯನ್ನ ಅದ್ಭುತವಾಗಿ ದುಡಿಸ್ಕೊಂಡಂತವನು ಸರ್ವಜ್ಞ. ಅಲ್ಲಿರ್ಪನ್ ಇಲ್ಲಿರ್ಪನ್ ಎಲ್ಲಿರ್ಪನ್, ಅಲ್ಲಿರ್ಪನ್ ಇಲ್ಲಿರ್ಪನ್ ಎಲ್ಲಿರ್ಪನ್ ನಿನ ಬೇಡ, ಕಲ್ಲಿನಂತಿರ್ಪ ಮಾನವನ ಮನ ಕರಗೆ ಅಲ್ಲಿಯೇ ಇರ್ಪ ಸರ್ವಜ್ಞ. ಕಲ್ಲಿನ ರೀತಿಯಲ್ಲಿ ಸ್ವಾರ್ಥ, ಆಲಸ್ಯ ಮುಂತಾದಂತಹ ದುರ್ಗುಣಗಳನ್ನು ಅಳವಡಿಸಿಕೊಂಡು ಜಡತೆಯಿಂದ ಇರ್ತಕ್ಕಂತಹ ಮನುಷ್ಯ ಅವನು ಕರಗಿ, ಮನಸ್ಸು ಕರಗಿ, ಅವನು ನಿಸ್ವಾರ್ಥಿಯಾಗಿ ಕ್ರಿಯಾವಂತನಾಗಿ ಎಲ್ಲರ ಹಿತಕ್ಕಾಗಿ ಬದುಕಿದ್ರೆ ಅಲ್ಲೇ ದೇವರು ಪ್ರಕಟ ಆಗ್ಬಿಡ್ತಾನಂತೆ. ಅಲ್ಲಿರ್ಪ ನಿಲ್ಲಿರ್ಪ ನೆಲ್ಲಿರ್ಪ ನಿನ್ನ ಬೇಡ, ಕಲ್ಲಿನಂತಿರ್ಪ ಮಾನವನ ಮನ ಕರಗೆ, ಮನಸ್ಸು ಕರಗಲು, ಕರಗೆ ಅಂದ್ರೆ ಕರಗಲು, ಅಲ್ಲಿಯೇ ಇರ್ಪ, ಅಲ್ಲಿಯೇ ಇರ್ತಾನೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.